ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ. P V R silks showroom, Chintamani. ಇನ್ನು ಸದರಿ ಮಳಿಗೆಯ ಒಂದನೇ ಮಹಡಿಯಲ್ಲಿ ಎಲ್ಲ ತರಹದ ರೇಷ್ಮೆ ಸೀರೆಗಳು ಸಹ ದೊರೆಯುತ್ತದೆ. Pure handloom silks, Pochampally sarees, Uppada silks, Banaras silk, Chanderi silk, Baluchari silk sarees, cotton silk, Mysuru silk sarees, soft silk sarees, raw silk sarees, Paithani silk sarees ಸೇರಿದಂತೆ ಇತರೆ ರೇಷ್ಮೆ ಸೀರೆಗಳು ಹಾಗೂ ರೇಷ್ಮೆ ಸೀರೆಗಳಿಗೆ ರೆಡಿಮೇಡ್ ಬ್ಲೌಸ್ಗಳು ಸಹ ದೊರೆಯುತ್ತದೆ. ಸಂಪರ್ಕಿಸಿ P V R silk showroom, Sidlaghatta ರಸ್ತೆ, ಬಾಗೇಪಲ್ಲಿ ವೃತ್ತದ ಸಮೀಪ, ಮೂವತ್ತೊಂದನೇ ವಾರ್ಡ್, ತಿಮ್ಮಸಂದ್ರ, ಚಿಂತಾಮಣಿ. ಮರುಮೌಲ್ಯಮಾಪನದಲ್ಲಿ ರಾಯಲ್ ಶಾಲೆಯ ವಿದ್ಯಾರ್ಥಿನಿಗೆ ರಾಜ್ಯ ಮಟ್ಟದ ಪ್ರಥಮ ರ್ಯಾಂಕ್. ಎರಡು ಸಾವಿರದ ಇಪ್ಪತ್ತೈದನೇ ಸಾಲಿನಲ್ಲಿ ನಡೆದ ಎಸ್ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಚಿಂತಾಮಣಿ ನಗರದ ಆಂಜನೇಯ ಬಡಾವಣೆಯಲ್ಲಿರುವ ರಾಯಲ್ ಪ್ರೌಢಶಾಲೆ ಅತ್ಯುತ್ತಮ ಫಲಿತಾಂಶ ಪಡೆದುಕೊಂಡಿದ್ದಲ್ಲದೆ, ಹಲವಾರು ಮಂದಿ ವಿದ್ಯಾರ್ಥಿಗಳು ರಾಜ್ಯ ಮಟ್ಟದ ರ್ಯಾಂಕ್ಗಳನ್ನು ಪಡೆದುಕೊಂಡು, ಇದೀಗ ಮರುಮೌಲ್ಯಮಾಪನದಲ್ಲಿ ಓರ್ವ ವಿದ್ಯಾರ್ಥಿನಿ ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಇಪ್ಪತ್ತೈದು ಅಂಕಗಳನ್ನು ಪಡೆಯುವ ಮೂಲಕ ರಾಜ್ಯ ಮಟ್ಟದಲ್ಲಿ ಪ್ರಥಮ ರ್ಯಾಂಕ್ ಪಡೆದುಕೊಳ್ಳುವ ಮೂಲಕ ಚಿಕ್ಕಬಳ್ಳಾಪುರ ಜಿಲ್ಲೆಯ ಚಿಂತಾಮಣಿ ಜ- ತಾಲೂಕಿಗೆ ಕೀರ್ತಿ ತಂದುಕೊಟ್ಟಿದ್ದಾರೆ. ರಾಯಲ್ ಶಾಲೆಯ ವಿದ್ಯಾರ್ಥಿನಿ ಅಮರ ಕೌಸರ್ ಆರುನೂರ ಇಪ್ಪತ್ತೈದು ಅಂಕಗಳಿಗೆ ಆರುನೂರ ಇಪ್ಪತ್ತೆರಡು ಅಂಕಗಳನ್ನು ಪಡೆದುಕೊಂಡು ರಾಜ್ಯ ಮಟ್ಟದಲ್ಲಿ ಮೂರನೇ ರ್ಯಾಂಕ್ ಪಡೆದುಕೊಂಡಿದ್ದರು. ಕನ್ನಡ ಭಾಷೆಯಲ್ಲಿ ನೂರ ಇಪ್ಪತ್ತೈದಕ್ಕೆ ನೂರ ಇಪ್ಪತ್ತೆರಡು ಅಂಕಗಳನ್ನು ಗಳಿಸಿದ್ದ ವಿದ್ಯಾರ್ಥಿನಿ ಇತರೆ ವಿಷಯದಲ್ಲಿ ನೂರಕ್ಕೆ ನೂರು ಅಂಕಗಳನ್ನು ಪಡೆದುಕೊಂಡಿದ್ದು, ಕನ್ನಡ ಭಾಷೆಯಲ್ಲಿ ನೂರ ಇಪ್ಪತ್ತೈದಕ್ಕೆ ನೂರ ಇಪ್ಪತ್ತೈದು ಅಂಕಗಳು ಬರಬೇಕಾಗಿದ್ದು, ಇನ್ನೂ ಮೂರು ಅಂಕಗಳು ಕಡಿಮೆಯಾಗಿರುವ ಬಗ್ಗೆ ಆಕೆ ಚಿಂತೆಗೀಡಾಗಿದ್ದರು. ಆದರೂ ಪಟ್ಟು ಬಿಡದ ವಿದ್ಯಾರ್ಥಿನಿ ಎಸ್ ಎಸ್ ಎಲ್ ಸಿ ಬೋರ್ಡಿನಿಂದ ಉತ್ತರ ಪತ್ರಿಕೆಯನ್ನು ತರಿಸಿಕೊಂಡು ಶಾಲೆಯ ಕನ್ನಡ ಶಿಕ್ಷಕ ಕೃಷ್ಣಮೂರ್ತಿರವರಿಗೆ ತೋರಿಸಿದಾಗ ಅವರು ಮೂರು ಅಂಕಗಳು ಕೂಡಲೇ ಕೊಡಲೇಬೇಕು, ಮರುಮೌಲ್ಯಮಾಪನಕ್ಕೆ ಅರ್ಜಿ ಸಲ್ಲಿಸುವಂತೆ ಸೂಚಿಸಿದಾಗ ವಿದ್ಯಾರ್ಥಿನಿ ಪೋಷಕರನ್ನು ಪಟ್ಟು ಹಿಡಿದು ಮರುಮೌ ಮರುಮೌಲ್ಯಮಾಪನಕ್ಕೆ ಅರ್ಜಿ ಹಾಕಿದಾಗ ಮರುಮೌಲ್ಯಮಾಪನದಲ್ಲಿ ಕನ್ನಡ ಭಾಷೆಯಲ್ಲಿ ನೂರ ಇಪ್ಪತ್ತೈದಕ್ಕೆ ನೂರ ಇಪ್ಪತ್ತೈದು ಅಂಕಗಳನ್ನು ಪಡೆಯುವ ಮೂಲಕ ರಾಜ್ಯ ಮಟ್ಟದ ರ್ಯಾಂಕ್ ಪಡೆದ ಪಟ್ಟಿಗೆ ಸೇರ್ಪಡೆಯಾದ ವಿದ್ಯಾರ್ಥಿನಿ ಅಮರಾ ಕೌಸರ್ ಚಿಂತಾಮಣಿ ರಾಯಲ್ ಶಾಲೆ ಸೇರಿದಂತೆ ಜಿಲ್ಲಾ ಮತ್ತು ತಾಲೂಕಿಗೆ ಕೀರ್ತಿ ತಂದುಕೊಟ್ಟಿದ್ದಾರೆ.
ಎಲ್ಲ ವಿಷಯಗಳಲ್ಲಿ ನೂರಕ್ಕೆ ನೂರು ಅಂಕಗಳನ್ನು ಪಡೆದು ಒಟ್ಟು ಆರುನೂರ ಇಪ್ಪತ್ತೈದು ಅಂಕಗಳನ್ನು ತಮ್ಮದಾಗಿಸಿಕೊಂಡು ಈ ಯಶಸ್ವಿ ಸಾಧನೆ ತೋರಿದ ವಿದ್ಯಾರ್ಥಿನಿಯನ್ನು ಸಂಸ್ಥೆಯ ಅಧ್ಯಕ್ಷರಾದ ರಾಮಕೃಷ್ಣ ಕೆ, ಕಾರ್ಯದರ್ಶಿ ಪ್ರೇಮಲತಾ ಕೆಆರ್, ನಿರ್ದೇಶಕರಾದ doctor G V K Reddy, Suryanarayan ಸೇರಿದಂತೆ ಸಂಸ್ಥೆಯ ಇತರೆ ಶಿಕ್ಷಕರು ವಿದ್ಯಾರ್ಥಿನಿಯ ಪೋಷಕರ ಸಮ್ಮುಖದಲ್ಲಿ ಶಾಲಾ ಆವರಣದಲ್ಲಿ ವಿದ್ಯಾರ್ಥಿನಿಯನ್ನು ಆತ್ಮೀಯವಾಗಿ ಸನ್ಮಾನಿಸಿ ಗೌರಿ ಗೌರವಿಸಿದಲ್ಲದೆ ಸಿಹಿ ಹಂಚಿ ಸಂಭ್ರಮಿಸಿದರು.
Myself, Amara Kausar. I was studying in Royal English Medium School, and uh, I have com- I have just completed my S L C examinations. And in the first attempt result, I got six twenty-two out of six twenty-five, and uh, I had lost three marks in Kannada, which unfortunately was not a mistake. So I had applied for revaluation and I have recollected it, uh, and now I have secured six twenty-five out of six twenty-five. And I wanna thank everyone present here because each one of them has really worked a lot. And uh, the reason why I'm standing here today in front of everyone, and today I stand for the first time, that is state first rank to the whole Karnataka state. So it is all because of their efforts, their coordination. And first of all, I wanna thank every teacher, every supportive member, and uh, every staff, and especially family, parents, and everyone. I just can't say how to thank them, and yeah.
ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಶೈಕ್ಷಣಿಕ ವರ್ಷದ ಎಸ್ ಎಸ್ ಎಲ್ ಸಿ ಪರೀಕ್ಷೆಯ ಮೌಲ್ ಮರು ಮೌಲ್ಯಮಾಪನದಲ್ಲಿ ನಮ್ಮ ಸಂಸ್ಥೆಯ ವಿದ್ಯಾರ್ಥಿನಿ ಅಮರಾ ಕೌಸರ್ ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಇಪ್ಪತ್ತೈದು ಅಂಕ ಪಡೆದು ರಾಜ್ಯ ಮಟ್ಟದಲ್ಲೇ ಮೊದಲನೇ ರ್ಯಾಂಕ್ ಪಡೆದಿದ್ದಾರೆ ಎಂದು ಹೇಳಲು ಸಂತೋಷವಾಗುತ್ತದೆ. ಈ ಅಮೋಘ ಸಾಧನೆಯನ್ನು ಮಾಡಿದ ವಿದ್ಯಾರ್ಥಿನಿ ಹಾಗೂ ಅವರ ಪೋಷಕರಿಗೆ ನಮ್ಮ ಎಲ್ಲ ಸಿಬ್ಬಂದಿಯ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಮುಂದೆ ಈ ವಿದ್ಯಾರ್ಥಿಯ ಭವಿಷ್ಯ ಜೀವನವು ಇದೇ ರೀತಿ ಉಜ್ವಲವಾಗಿರಲಿ ಎಂದು ಹೇಳಲು ಬಯಸುತ್ತೇನೆ.
ನಮ್ಮ ರಾಯಲ್ ವಿದ್ಯಾಸಂಸ್ಥೆಯಲ್ಲಿ ನಾನು ಕನ್ನಡ ಶಿಕ್ಷಕರಾಗಿ ಸುಮಾರು ಹದಿನೈದು ವರ್ಷಗಳಿಂದ ಕೆಲಸ ಮಾಡ್ತಾಯಿದ್ದೀನಿ. ಆದರೆ ಈ ಒಂದು ಹದಿನೈದು ವರ್ಷದಲ್ಲಿ ನಾವೇನಾದರೂ ಒಂದು ಸಾಧನೆ ಮಾಡಬೇಕನ್ನುವಂಥ ಒಂದು ಆಸೆ ಇತ್ತು. ಆದರೆ ಈ ವರ್ಷದಲ್ಲಿ ನಾವು ಕನ್ನಡದಲ್ಲಿ ನೂರಕ್ಕೆ ನೂರು ಮಾರ್ಕ್ಸು, ಅಂದರೆ ನೂರ ಇಪ್ಪತ್ತೈದಕ್ಕೆ ನೂರ ಇಪ್ಪತ್ತೈದು ಮಾರ್ಕ್ಸು ಸಹ ಸುಮಾರು ಜನ ಮಕ್ಕಳು ಬಂದಿದ್ದರು. ಅದರಲ್ಲಿ ಒಂದು ಮಗು ಮಾತ್ರ ನೂರ ಇಪ್ಪತ್ತೆರಡು ಮಾರ್ಕ್ಸ್ ಬಂದಿತ್ತು. ಆದರೆ ಆ ಒಂದು ಆನ್ಸರ್ ಶೀಟ್ ತರಿಸಿದಾಗ ನನಗೆ ಕಾನ್ಫಿಡೆನ್ಸ್ ಇತ್ತು. ಯಾಕೆಂದರೆ ಆ ಪ್ರಬಂಧದಲ್ಲಿ ಒಂದು ಮಾರ್ಕ್ಸ್ ಹೋಗಿತ್ತು, ಪದ್ಯದ ಭಾವಾರ್ಥದಲ್ಲಿ ಟೂ ಮಾರ್ಕ್ಸ್ ಹೋಗಿತ್ತು. ಅದು ಬಂದೇ ಬರ್ತಾ ಇರುವಂಥ ನಂಬಿಕೆ ಇತ್ತು ನನಗೆ. ಆ ನಂಬಿಕೆಯ ಒಂದು ಉದ್ದೇಶದಿಂದ ನಾನು ಮತ್ತೆ ಅದನ್ನು ರೀಕ ರಿವ್ಯಾಲ್ಯೂಷನ್ಗೆ ಹಾಕಿದ್ದೆ. ಆ ರಿವ್ಯಾಲ್ಯೂಷನ್ ಹಾಕಿದಾಗ ಹಂಡ್ರೆಡ್ ಪರ್ಸೆಂಟ್ ನೀನು ಬಂದೇ ಬರ್ತದಮ್ಮ, ನೀನು ಹಾಕು, ಬರ್ತಾ ಬರ್ತಾ ಅಂತ ಹೇಳಿದಾಗ ಆ ಮಗು ನನಗೆ ಕೋಪ್ರೇಟ್ ಕೊಟ್ಟರು, ಪೇರೆಂಟ್ಸು ಸಹ ನನಗೆ ಕೋಪ್ರೇಟ್ಸ್ ಕೊಟ್ಟರು. ಅದಕ್ಕೋಸ್ಕರ ನಾನು ಇವತ್ತು ನೂರ ನೂರ ಇಪ್ಪತ್ತೈದಕ್ಕೆ ನೂರ ಇಪ್ಪತ್ತೈದು ತರಿಸಿದಾಗ ನಮ್ಮ ಸ್ಕೂಲು ರಿಸಲ್ಟ್ ಇವತ್ತು ಸ್ಟೇಟ್ ರ್ಯಾಂಕ್, ಅಂದರೆ ಮೊದಲನೇ ರ್ಯಾಂಕ್ ಬರೋದಕ್ಕೆ ಸಾಧ್ಯವಾಯಿತು. ಆರುನೂರ ಇಪ್ಪತ್ತೈದು ಆರುನೂರ ಇಪ್ಪತ್ತೈದಕ್ಕೆ ಆರುನೂರ ಇಪ್ಪತ್ತೈದು ಮಾರ್ಕ್ಸ್ ಸಹ ಇವತ್ತು ಬರೋದಕ್ಕೆ ಸಾಧ್ಯ ಆಯಿತು. ಇದು ಆ ಒಂದು ಪೇರೆಂಟ್ಸ್ ಆಗಿರ್ಬೋದು, ನಮ್ಮ ಮ್ಯಾನೇಜ್ಮೆಂಟ್ ಆಗಿರ್ಬೋದು, ನಮ್ಮೆಲ್ಲ ಶಿಕ್ಷಕರ ಒಂದು ಪರಿಶ್ರಮದಿಂದ ಈ ಒಂದು ಮಾರ್ಕ್ಸ್ ತಗೊಳ್ಳೋಕ್ಕೆ ಮತ್ತು ರಾಜ್ಯದಲ್ಲಿ ಒಂದು ಪ್ರಥಮ ರ್ಯಾಂಕ್ ಗಳಿಸ್ಕೊಳ್ಳೋಕ್ಕೆ ಇದೊಂದು ಒಳ್ಳೆಯ ಸಾಧನ ಆಯಿತು. ಇದು ನಾವು ಮೂವತ್ತೈದು ವರ್ಷಗಳಿಂದ ಪಡ್ತಾ ಇರುವಂಥ ಒಂದು ಶ್ರಮ, ಆ ಒಂದು ಶ್ರಮಕ್ಕೆ ಇವತ್ತು ನಮಗೆ ಪ್ರತಿಫಲ ಸಿಕ್ತು ಅನ್ನುವುದನ್ನು ನಾನು ಇವತ್ತು ಹೆಮ್ಮೆಯಿಂದ ನಮ್ಮ ಒಂದು ಶಾಲೆಯ ಅಥವಾ ನಮ್ಮ ಆಡಳಿತ ಮಂಡಳಿ ಪರವಾಗಿ ಹೃತ್ಪೂರ್ವಕವಾಗಿರುವಂಥ ಒಂದು ಧನ್ಯವಾದಗಳನ್ನು ಅರ್ಪಿಸುತ್ತೇನೆ.
I am Doctor G V Krishna Reddy, lecturer in mathematics. Our student who got out of out six twenty-five out of six twenty-five is a great achievement for this academic year, and we swept the entire Chintamani. This is first time, so that we are very happy. The same thing will be continued forever, that we hope.
ಮಾತಾಡಿ.
Good morning everybody. ಎಲ್ಲರಿಗೂ ಬೆಳಗಿನ ಶುಭ ಶುಭಾಶಯಗಳು ಹೇಳ್ತಾ, ಈ ದಿನ ನಮ್ಮ ಮಗಳು ಅಮ್ಮಾರ ಕೌಸರ್ ಸ್ಟೇಟ್ಗೆ ಫಸ್ಟ್ ರ್ಯಾಂಕ್ ಬಂದಿದ್ದೆ. ನಮಗೆ ತುಂಬ ಸಂತೋಷ ಆಯಿತು. ಕಾನ್ಫಿಡೆನ್ಸ್ ಇತ್ತು ನಮಗೆ, ಈ ಮಗು ಫಸ್ಟ್ ರ್ಯಾಂಕ್ ಬಂದೇ ಬರುತ್ತೆ ಅಂತ. ತುಂಬ ಪರಿಶ್ರಮ ಬೀಳ್ತಾಯಿದ್ರು. ಪ್ಲಸ್ ಸ್ಕೂಲ್ ಮ್ಯಾನೇಜ್ಮೆಂಟು ಅಷ್ಟೇ, ಎಲ್ಲ ಟೀಚರ್ಸು ತುಂಬ ಬಾಧೆ ಬೀಳ್ತಾಯಿದ್ರು. ಎಜುಕೇಷನ್ ಬಗ್ಗೆನೇ ಬರೀ ಫೋಕಸ್ ಕೊಡ್ತಾಯಿದ್ರು. ಸೊ ಅದಕ್ಕೋಸ್ಕರ ಇವತ್ತು ಈ ಒಂದು ಸಾಧನೆ ಮಾಡೋಕ್ಕೆ ಒಂದು ಪ್ರಯೋಜನ ಆಯಿತು. ಅದಕ್ಕೋಸ್ಕರ ಎಲ್ಲ ಸ್ಟಾಫ್ಗೂ, ಮ್ಯಾನೇಜ್ಮೆಂಟ್ಗೂ ಎಸ್ಪೆಷಲಿ ನಾವು ಪೂರ್ವಕ ವಂದನೆಗಳು ಹೇಳ್ತೀವಿ.
Good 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 afternoon for everybody. My ಇವತ್ತು ನಮ್ಮ ಅಮರ ಕೌಸರ್ ಸಿಕ್ಸ್ ಟ್ವೆಂಟಿ ಫೈವ್ಗೆ ಫಸ್ಟ್ ಅಟೆಂಪ್ಟಲ್ಲಿ ಸಿಕ್ಸ್ ಟ್ವೆಂಟಿ ಫೈವ್ಗೆ ಸಿಕ್ಸ್ ಟ್ವೆಂಟಿ ಟು ಬಂದಿದ್ದು. ಮತ್ತು ರಿವ್ಯಾಲ್ಯೂಯೇಷನಲ್ಲಿ ಮತ್ತೆ ನಾವು ತ್ರೀ ಮಾರ್ಕ್ಸ್ ಬಂದೇ ಬರುತ್ತೆ ಅಂತ ಕಾನ್ಫಿಡೆಂಟ್ ಇತ್ತು. ಮತ್ತು ಟಿ ಎಲ್ಲ ಸ್ಟಾಫ್ ಮೆಂಬರ್, ಟೀಚರ್ಸ್ ಸಪೋರ್ಟಿಂದ ನಮ್ಗೆ ಸಾಧನೆ ಬಂದಿದೆ. Thanks for all teachers, stu all the staff members and all the teachers. Thanks.
ಎಲ್ಲರಿಗೂ ಬೆಳಗಿನ ಶುಭ ಶುಭಾಶಯಗಳು ಹೇಳ್ತಾ, ಈ ದಿನ ನಮ್ಮ ಮಗಳು ಅಮ್ಮಾರ ಕೌಸರ್ ಸ್ಟೇಟ್ಗೆ ಫಸ್ಟ್ ರ್ಯಾಂಕ್ ಬಂದಿದ್ದು ನಮಗೆ ತುಂಬ ಸಂತೋಷ ಆಯಿತು. ಕಾನ್ಫಿಡೆನ್ಸ್ ಇತ್ತು ನಮಗೆ, ಈ ಮಗು ಫಸ್ಟ್ ರ್ಯಾಂಕ್ ಬಂದೇ ಬರುತ್ತೆ ಅಂತ. ತುಂಬ ಪರಿಶ್ರಮ ಬೀಳ್ತಾಯಿದ್ರು. ಪ್ಲಸ್ ಸ್ಕೂಲ್ ಮ್ಯಾನೇಜ್ಮೆಂಟು ಅಷ್ಟೇ, ಎಲ್ಲ ಟೀಚರ್ಸು ತುಂಬ ಬಾಧೆ ಬೀಳ್ತಾಯಿದ್ರು. ಎಜುಕೇಷನ್ ಬಗ್ಗೆನೇ ಬರೀ ಫೋಕಸ್ ಕೊಡ್ತಾಯಿದ್ರು. ಸೊ ಅದಕ್ಕೋಸ್ಕರ ಇವತ್ತು ಈ ಒಂದು ಸಾಧನೆ ಮಾಡೋಕ್ಕೆ ಒಂದು ಪ್ರಯೋಜನ ಆಯಿತು. ಅದಕ್ಕೋಸ್ಕರ ಎಲ್ಲ ಸ್ಟಾಫ್ಗೂ, ಮ್ಯಾನೇಜ್ಮೆಂಟ್ಗೂ ಎಸ್ಪೆಷಲಿ ನಾವು ಪೂರ್ವಕ ವಂದನೆಗಳು ಹೇಳ್ತೀವಿ.
ಮಾತಾಡ್ತೀವಿ.
ಎಸ್ಪೆಷಲಿ ನಾವು ಮಗುಗೆ ಯಾವತ್ತೂ ಹೇಳ್ತಾ ಇದ್ವಿ, ಒಂದು ಒಳ್ಳೆಯ ಮನುಷ್ಯ ಆಗಬೇಕು, ಒಳ್ಳೆ ಗುಣ ಕಲ್ತ್ಕೋಬೇಕು ಅಂತ. ಅದಕ್ಕೋಸ್ಕರ ನಾನು ಯಾವಾಗಲೂ ಏಮ್ ಅಷ್ಟೇ, ಒಳ್ಳೆ ಮನುಷ್ಯತ್ವ, ದೇಶಕ್ಕೋಸ್ಕರ, ನಮ್ಮ ರಾಜ್ಯಕ್ಕೋಸ್ಕರ ಒಳ್ಳೆ ಹೆಸರು ತರಬೇಕು ಅಂತ. ಇದು ನಮ್ಮ ನಮ್ಮ ಮಗಳದೇ ಅಲ್ಲ ಯಶಸ್ವಿ, ಇದು ನಮ್ಮ ದೇಶದ ಮತ್ತು ನಮ್ಮ ರಾಜ್ಯದ ಎಸ್ಪೆಷಲಿ ಯಶಸ್ವಿ ಅಂತ ನಾನು ಅಂದ್ಕೊಂಡು, ಎಲ್ಲ ಮಕ್ಕಳು ಎಲ್ಲರೂ ಯಶಸ್ವಿ ಆಗಲಿ ಅಂತ ನಾನು ನನ್ನ ಅನಿಸಿಕೆ. ಜೈ ಹಿಂದ್, ಜೈ.